ಇಲ್ಲಿರೋದು ಒರಿಜಿನಲ್ ಕಾಂಗ್ರೆಸ್ಸು ಅಲ್ಲ ಇಲ್ಲಿರುವ ಗಾಂಧಿಗಳು ಒರಿಜಿನಲ್ ಗಾಂಧಿಗಳು ಅಲ್ಲ ಇವರು ನಕಲಿ ಗಾಂಧಿ ನಕಲಿ ಕಾಂಗ್ರೆಸ್ ಆ ಹಿನ್ನೆಲೆ ಒಳಗ ನಾನು ಆಯ್ತು ಆದರೂ ಮಾಡ್ಕೊಳ್ತಾ ಇದ್ದೀರಿ ಇಂದು ಸರ್ಕಾರದ ನೀವು ಮನೆ ಮನೆ ಮಾಡ್ತಾ ಇದ್ದೀರಿ ನಾನು ಒಂದೇ ಪ್ರಶ್ನೆ ಕೇಳ್ತೀನಿ ಸನ್ಮಾನ್ಯ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಜೀವಿತಾವಧಿಯಲ್ಲಿ ಸತತವಾಗಿ ಅಪಮಾನ ಮಾಡಿದಂತಹ ಪಾರ್ಟಿ ಅದು ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಮೊದಲನೇದಾಗಿ ಅವರಿಗೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಬರಲಿಕ್ಕೆ ಕೊಡಲಿಲ್ಲ ಅವ್ರನ್ನ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಆ ನಂತರ ಅವರು ಬೇರೆ ಬೇರೆ ಪಕ್ಷಗಳು ಬೇರೆ ಬೇರೆ ನಮ್ಮದು ಮುಂದೆ ಪಾರ್ಟಿ ನಮ್ಮ ಪರಿವಾರ ದೃಷ್ಟಿಯಿಂದ ಏನ್ ನಾವು ಸಪೋರ್ಟ್ ಮಾಡಿದ್ವಿ ಎಲ್ಲವೂ ಸಪೋರ್ಟ್ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಸಂವಿಧಾನ ಸಭಾಕ್ ಬಂದರು ಆಸ್ ಎ ಮೆಂಬರ್ ಅದಾದ ಅವ್ರನ್ನ ಅವತ್ತಿನ ತಾತ್ಕಾಲಿಕ ಸರ್ಕಾರದಲ್ಲಿ ನೆಹರೂ ಅವರ ನೇತೃತ್ವದಲ್ಲಿ ಗಾಂಧೀಜಿಯವರ ಒತ್ತಾಸೆಯ ಮೇರೆಗೆ ಅವರನ್ನ ಮಂತ್ರಿ ಮಾಡಿದ್ರು ನೆಹರು ಅವರಿಗೆ ಮನಸ್ಸು ಇರಲಿಲ್ಲ ಆದ್ರೆ ಯಾವಾಗ ಮಹಾತ್ಮಾ ಗಾಂಧಿಯವರು ಹೇಳಿದ ನಂತರವೂ ಸಹಿತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಎಕಾನಮಿಗಿಗೆ ಸಂಬಂಧಿಸಂತೆ ಪ್ಲಾನಿಂಗ್ ಸಂಬಂಧಿಸಂತೆ ಅವರು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಅವರು ಭಾಳಷ್ಟು ಎಕಾನಮಿಯಲ್ಲಿ ಅವರಿಗೆ ಭಾಳ ನಾಲೆಜ್ ಇತ್ತು ಈಕ್ವಲಿ ಅದಕ್ಕೆ ಅದನ್ನು ಕೂಡ ಅಂದಾಗ ಅದನ್ನು ಕೊಡಲಿಲ್ಲ ಅವರಿಗೆ ಒಟ್ಟಾರೆ ನೆಹರು ಪಾಲಿಸಿ ವಿರೋಧದಿಂದ ಅವ್ರು ರಾಜೀನಾಮೆ ಕೊಟ್ಟಾಗ ನೆಹರು ಅವರೊಂದು ಹೇಳಿಕೆ ಇದೆ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಾಜೀನಾಮೆಯಿಂದ ಏನೂ ನಮಗೆ ನಷ್ಟ ಆಗಲ್ಲ ಅದಾದ ನಂತರ ಅವ್ರನ್ನ ಒಂದೇ ಕ್ಷೇತ್ರಕ್ಕೆ ಎರಡು ಬಾರಿ ಸ್ವತಃ ಅವತ್ತಿನ ಪ್ರಧಾನಮಂತ್ರಿ ನೇರು ಹೋಗಿ ಸೋಲಿಸಿದರು ಮೂರನೇದ್ದಾಗಿ ಆ ನಂತರ ಅವರು ಅವರು ದೇಹ ತ್ಯಾಗವನ್ನ ಮಾಡಿದಾಗ ಅಲಿಪುರ್ ರೋಡಲ್ಲಿರುವಂಥ ಅಲ್ಲಿರುವಂತಹ ಬಿಲ್ಡಿಂಗ್ ಸ್ಮಾರಕ ಮಾಡಲಿಲ್ಲ ಅವ್ರ ಡಿಮಾಂಡ್ ಇದ್ದಾಗೂ ಸಹಿತ ಅಂದ್ರೆ ಅವ್ರ ಅಭಿಮಾನಿಗಳು ಡಿಮಾಂಡ್ ಇದ್ದಾಗೂ ಸಹಿತ ಅದಾದ ನಂತರ ಅವರು ಅಂತ್ಯಕ್ರಿಯೆಗೆಲ್ಲೇ ಜಾಗ ಕೊಡಲಿಲ್ಲ ಡೆಲ್ಲಿಯಲ್ಲಿ ಅವ್ರು ಮುಂಬೈ ತಂದು ದಾಧರದಲ್ಲಿ ಅಂತ್ಯಕ್ರಿಯೆ ಮಾಡೋರು ಅಲ್ಲಿ ಸ್ಮಾರಕ ನಿರ್ಮಿಸಿದ್ರೆ ನೇಹರು ಅಧಿಕೃತ ಪತ್ರ ಬರೆದು ನಿರಾಕರಿಸ್ತಾರೆ ನಾವು ಮಾಡೋದ್ರ ಸ್ಮಾರಕ ಅಂತ ಹೇಳಿ ಸರ್ಕಾರಿ ದುಡ್ಡಿನಲ್ಲಿ ಅಂತ ಹೇಳಿ ಅದಾದ ನಂತರ ನೇಹರು ತಮಗೆ ಸ್ವತಃ ತಾವು ಭಾರತ ರತ್ನ ಕೊಟ್ಟುಕೊಳ್ತಾರೆ ಇಂದು ತಾವು ಸ್ವತಃ ಅಂದರೆ ಮೇಯರ್ ಇದ್ದಾರೆ ಅವ್ರು ನಾಳೆ ಒಂದು ರೆಸೊಲ್ಯೂಷನ್ ಮಾಡಿದ್ರಂತ ಇಟ್ಕೋರಿಪ್ಪ ನಂದೊಂದು ಪುತ್ಥಳಿಯನ್ನು ನಾನು ಮಹಾನಗರ ಪಾಲಿಕೆಯಲ್ಲಿ ಇಡ್ತೀನಿ ಅಂತ ಎಷ್ಟು ಹಾಸ್ಯಾಸ್ಪದನೋ ಅಷ್ಟೇ ಹಾಸ್ಯಾಸ್ಪದ ನೇರು ತಮಗೆ ತಾಮೇ ಬರ್ಕೊಂಡ್ರು ನನಗೆ ಭಾರತ ರತ್ನ ಅಂತೇಳಿ ಹೇಳಿ ಇಂದಿರಾ ಗಾಂಧಿ ತಮಗೆ ತಾಮ ಕೊಟ್ಕೊಂಡ್ರು ರಾಜೀವ್ ಗಾಂಧಿಗ್ ಮುಂದೆ ಬಂದಂಥ ಸರ್ಕಾರಗಳು ಅವ್ರು ದುರ್ಮರಣ ಹೊಂದಿದ ನಂತರ ಕೊಟ್ಟರು ಆದರೆ ಪಂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಡಲಿಲ್ಲ ವಿ ಪಿ ಸಿಂಗ್ ಸರ್ಕಾರಕ್ಕೆ ನಾವು ಬೆಂಬಲ ಕೊಡ್ತಾ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಒತ್ತಾಸೆಯಿಂದ ಕೊಟ್ಟರು ವಿ ಪಿ ಸಿಂಗ್ ಅವರು ಬೆಂಬಲಿಸಿದ್ರೆ ನಾವು ಬೆಂಬಲಿಸಿದ್ರು ಇದೆಲ್ಲ ಅಪಮಾನ ಮಾಡಿದ್ದಕ್ಕ ನೀವು ನೂರು ವರ್ಷದ ಹೆಸರಿನಲ್ಲಿ ಮಾಡ್ತಾ ಇದ್ದೀರಿ ಬಾಬಾ ಸಾಹೇಬ್ ರ ಫೋಟೋ ಎಲ್ಲ ಕಡೆ ಹಾಕಿರಿ ನೀವು ಸಂತೋಷ ಆದರೆ ಬಾಬಾ ಸಾಹೇಬ್ರ ಕ್ಷಮೆಯನ್ನ ದೇಶದ ಕ್ಷಮೆಯನ್ನ ನೀವು ಕೇಳ್ತೀರಾ ಇದಕ್ಕೆ ನೀವು ಉತ್ತರ ಕೊಡ್ಬೋದು